ನಾ ತಿಂಡಿ ತಿನ್ಬೇಡ ಅಂತ ಹೇಳ್ತಾ ಇಲ್ಲ, ಅದ್ರ ಜೊತೆಗೆ ಶಾನ್ ಬೋಕೆ ಹ್ಯಾಕ್ ಕೈಗೆ ತೊಳೆದು ಯೋಚಿಸು.
ಕಂಟಿ ಮಾವಯ್ಯನ ಹತ್ರ ವಿಚಾರ ಹೇಳಿದ್ರೆ ಅವ್ರು ಏನಾದರೂ ವ್ಯವಸ್ಥೆ ಮಾಡ್ಬೋದಲ್ವಾ?
ರೂಲ್ಸು ಕಾನೂನು ಒಂದು ಗೊತ್ತಿಲ್ಲದಲೇ ಅದಿನ್ನೇನು ಶಾನುಭೋಗ್ಯ ಮಾಡ್ತೀಯೋ ಏನು ಕತೆಯೋ. ನಿನ್ನ ತಲೆನಲ್ಲಿ ಮೆದುಳಿಲ್ಲ, ಬರೀ ಸಗಣಿ ತುಂಬಿಕೊಂಡಿದೆ. ಛ! ಅಮ್ಮ, ಈಗ ನೋಡ್ತಾ ಇರು, ತೋರಿಸ್ತೀನಿ ನನ್ನ ಚಾಣಕ್ಯತನ. ಹಾಂ, ಹಳಿ ಮೈನ್ಗೇನಾದರೂ ಸಿಹಿ ತಿಂಡಿ ಮಾಡೋದಿದ್ರೆ ಮಧ್ಯಾಹ್ನದ ಊಟಕ್ಕೆ ಮಾಡಿಟ್ಬಿಡು. ಯಾಕಂದ್ರೆ ರಾತ್ರಿ ಅವ್ನು ಕರ್ಕೊಂಡು ಹೋಗ್ತಿದ್ದೀನಿ.
ನಾನು ಬರಲಾ ಹಾಗಾದ್ರೆ?
ಕುದುರೆ ಮೇಲೆ ಕೂತ್ಕೋತೀನೋ?
ಅಯ್ಯೋ ಬೇಡ, ನಾನು ನಡ್ಕೊಂಡೇ ಬರ್ತೀನಿ.
ಸರಿ, ನಿನ್ನ ಹಣೆ ಬರ, ಕುದುರೆ ಹಿಂದೆನೆ ಬಾ, ನಡ್ಯ.
ದಿನವೂ ಪ್ರಶ್ನೆ ಮೇಲೆ ಪ್ರಶ್ನೆ ಎರಗಿ ಸಿಡಿವ ಸಿಡಿಲು. ಎಲ್ಲ ಸಹಿಸಿ ಮುಂದೆ ಪಯಣ, ಬದುಕೇ ವಿಸ್ಮಯ ರಂಗ. ಎಲ್ಲೋ ಅಡಗಿ ಕುಳಿತ ಬಾಣ, ಇರವು ವಿಷಮ ಸಂಗ. ಹೃದಯ ಗೃಹವೇ ಬಿರಿದು ಭಂಗ, ಬಾಳುವಳಲ ಬಳಗ.
ಹೃದಯ ಗೃಹವೇ ಬಿರಿದು ಭಂಗ ಬಾಳುವಳಲ ಬಳಗ.